Hi, welcome to Jyothi Kadur YouTube channel. Friends, ಇವತ್ತು ನಾವು ಕನಕರಾಯ ಗುಡ್ಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದನ್ನು
ಹಾಯ್ ಫ್ರೆಂಡ್ಸ್, ನಾವೀಗ ಕನಕರಾಯ ದೇವಸ್ಥಾನ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಹಾಯ್ ಫ್ರೆಂಡ್ಸ್, ಕನಕರಾಯ ದೇವಸ್ಥಾನ ಟೆಂಪಲ್ ನೋಡೋಕೆ ಹೋಗ್ತಾ ಇದ್ದೀವಿ. ಎಂಟ್ರಿ ಕಡೂರಿಂದ. ವಿಡಿಯೋ ಮಾಡ್ತಿದ್ಯಾ? ಕನಕರಾಯಕ್ಕೆ ಹೋಗೋ ಟೆಂಪಲ್ಲೇ ರಸ್ತೆ ಇದು, ಮರ ಮಲ್ಲೇಶ್ವರ ರೋಡು. ಮಲ್ಲೇಶ್ವರಕ್ಕೆ ಹೋಗೋದಕ್ಕಿಂತ ಮುಂಚೆ ಬೆಡ್ ಸಿಗುತ್ತೆ. ಬೆಡ್ ಲೆಫ್ಟ್ ಲೆಫ್ಟ್ ಹೋಗ್ಬೇಕು. ಲೆಫ್ಟಿಂದ ಒಂದು half an hour kilo one half an hour one one kilometre ದೂರ ಅಷ್ಟು ಹೋದರೆ ಅಲ್ಲೇ ಕನಕರಾಯ ದೇವಸ್ಥಾನ ಸಿಗುತ್ತೆ. ಇವತ್ತಲ್ಲಿ ಅಭಿಷೇಕ ಇದೆ. ಈ ಮಳೆ ಬರಲಿಲ್ಲ ಅಂದರೆ ಇಲ್ಲಿ ಬಂದು ಅಭಿಷೇಕ ಮಾಡಿಸಿ ಆಮೇಲೆ ನಾನ್ ವೆಜ್ ಎಲ್ಲ ಮಾಡ್ತಾರೆ. ಅದಾದರೆ ಮಳೆ ಬರುತ್ತೆ ಅನ್ನೋದೊಂದು ವಾಡಿಕೆ. ಓಕೆ ಫ್ರೆಂಡ್ಸ್, ಅಲ್ಲಿಗೆ ದೇವಸ್ಥಾನದ ಹತ್ರ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಮಾಡ್ದ ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಇಲ್ಲಿಂದ ಲೆಫ್ಟ್ಗೆ ಹೋಗ್ಬೇಕು. ಲೆಫ್ಟ್ ಸೀದಾ ಸರ್ವಿಸ್ ರೋಡಲ್ಲಿ ಹೋದರೆ ಆ ದೇವಸ್ಥಾನ ಸಿಗುತ್ತೆ. ನೋಡಿ ಯಾವ ಥರ ಇದೆ ನೇಚರ್, ಅಡಿಕೆ ತೋಟ. ಈ ಕಡೆ ಎದುರುಗಡೆ ಕಾಣ್ತಾ ಇರೋದು ನಾರಾಯಣ ಸ್ವಾಮಿ ಗುಡ್ಡ ಅಂತೇಳಿ, ಅದ್ರದ್ದು ಒಂದು ಮಹತ್ವ ಇದೆ. ಅವಾಗ ಅಲ್ಲಿಗೂ ಯಾವಾಗ್ಲಾರ ಹೋದಾಗ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಇದು ನೋಡಿ ಫ್ರೆಂಡ್ಸ್, ಈಗ ಕನಕರಾಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸರ್ವಿಸ್ ರೋಡು ಇನ್ನು ಕೆಲಸ ಆಗಿಲ್ಲ, ಇನ್ನು ಕಾಮಗಾರಿ ನಡೀತಾ ಇದೆ ಬೈಪಾಸ್ ರೋಡಿಂದು. ನೋಡಿ ಸೇತುವೆ ಮೇಲೆ ಆಗಿದೆ. ಮುಂಚೆ ಇಲ್ಲ, ಈ ಸೇತುವೆ ಮೇಲೆ ಆಗಿರಲಿಲ್ಲ, ಈಗ ಕ್ಲಿಯರ್ ಆಗಿದೆ. ಮುಂಚೆ ನಾವು ಆ ಕಡೆಯಿಂದ ಬಂದು ಇಲ್ಲಿ ಒಳಗಾಸ್ ಬರ್ಬೇಕಾಯ್ತು, ಈಗ ಇದೇ ರೋಡ್ ಇದೆ. ನೋಡಿ, ಎರಡು ಗುಡ್ಡ ಕಾಣುತ್ತೆ ಫ್ರೆಂಡ್ಸ್. ಒಂದು ನಾರಾಯಣ ಸ್ವಾಮಿ ಅಜ್ಜಯ್ಯನ ಗುಡ್ಡ, ನಾರಾಯಣ ಸ್ವಾಮಿ ಅಜ್ಜಯ್ಯ ಅಂತೇಳಿ. ಈ ಕಡೆ ಈ ನಾಮ ಕಾಣ್ತಾ ಇದೆಯಲ್ಲ, ಅದೇ ಕನಕರಾಯ ದೇವಸ್ಥಾನ ಸ್ವಾಮಿ ಅಂದ್ರೆ. ನೋಡಿ ಫ್ರೆಂಡ್ಸ್, ಇದೆ ಕನಕರಾಯ ಸ್ವಾಮಿ ದೇವಸ್ಥಾನ. ನೋಡಿ, ಇಲ್ಲಿಂದಲ್ಲ ರೋಡಿಗೆ ಮುಂಚೆ ಇದೆಲ್ಲ ರೋಡಿಗೆ ಕಾಣ್ತಾ ಇರಲಿಲ್ಲ, ಎಲ್ಲ ರೋಡ್ ಇರಲಿಲ್ಲ ಇದಕ್ಕೆ. ಬೈಪಾಸ್ ರೋಡ್ ಆದ್ಮೇಲೆ ಸೂಪರ್ ಆಗಿದೆ ದೇವಸ್ಥಾನ. ನಾವ್ ಇಲ್ಲಿಗೆ ಮುಂಚೆ ಚಿಕ್ಕ ವಯಸ್ಸಲ್ಲಿ ಬರ್ತಾ ಇದ್ವಿ, ಬಂದಿರಲಿಲ್ಲ. ಈಗ ಹೋಗ್ತಾ ಇದೀವಿ ಫ್ರೆಂಡ್. ನಾವು ನಮ್ಮ ವೈಫ್ ಹೋಗ್ತಾ ಇದೀವಿ ನೋಡೋಣ ಅಂತೇಳಿ. ನೋಡಿ, ಇವತ್ತು ಹಬ್ಬ ಇರೋದ್ರಿಂದ ಇಲ್ಲಿ ಎಲ್ಲ ಬಾಳೆಕಂದೆಲ್ಲ ಕಟ್ಟಿದ್ದಾರೆ. ಇವತ್ತು ಮಧ್ಯಾಹ್ನದ ಮೇಲೆ ಊಟ ಇರ್ತಂತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ದೇವಸ್ಥಾನ ತೋರಿಸ್ತೀವಿ ನೋಡಿ. ಅದೇ ದೇವಸ್ಥಾನ ಕಾಣ್ತಿರೋದು. ಇವತ್ತೆಲ್ಲ ಇಲ್ಲಿ ಬಾಡೂಟ ಇರೋದ್ರಿಂದ ಜನಸಂಖ್ಯೆ ಜಾಸ್ತಿ ಇದೆ. ನೋಡಿ, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ಅರ್ಧಂಬರ್ಧ ಆಗಿದೆ. ಈ ಕಡೆ ಕಾಣ್ತಿರೋದು ಕನಕರಾಯ ಸ್ವಾಮಿ ದೇವಸ್ಥಾನ.
ಈ ಕಡೆ ಇಲ್ಲಿ ಈ ಕಡೆ ಈ ಸೈಡಲ್ಲಿ ಕಾಣ್ತಿರೋದು ಕೆಂಚರಾಯ ಸ್ವಾಮಿ ದೇವಸ್ಥಾನ. ಇಲ್ಲಿಗೆ ನಾವು ಮರಿ ಕೊಯ್ಯೋದು. ನೋಡಿ ಫ್ರೆಂಡ್ಸ್, ಈಗ ಒಳಗೆ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ, ಒಳಗೆ ಎಂಟ್ರಿ ಕೊಡ್ತಾ ಇದ್ದೀವಿ.
ಅಣ್ಣ.
ನೋಡಿ, ಎಲ್ಲ ಜನ ಸೇರ್ಕೊಂಡು ಎಷ್ಟು ಖುಷಿ ಖುಷಿಯಾಗಿ ಯಾವ ಥರ ಹಬ್ಬದ ವಾತಾವರಣ ಕಾಣ್ತಾ ಇದೆ ನೋಡಿ. ಎಂಟ್ರಿ ಇದು ಮುಂಚೆ ಎಲ್ಲ ಭಾರಿ ಚಿಕ್ಕದಿತ್ತು ದೇವಸ್ಥಾನ.
ಹಾಂ
ಆಮೇಲೆ ಈ ಬೈಪಾಸ್ ರೋಡ್ ಆದಮೇಲೆ ಕ್ಲೀನಾಗಿ ಮಾಡಿ ಈ ಹೊರಗೆಲ್ಲ ಕಲ್ಲಿಂದ ಇದು ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಹೋಗ್ತಾ ಇದ್ದೀವಿ, ಒಳಗಡೆ ಎಂಟ್ರಿ ಆಗ್ತಿದ್ದೀವಿ ಫ್ರೆಂಡ್ಸ್. ಆದರೆ ಈ ಕರೆಂಟ್ ಹೋಗಿರೋ ಕಾರಣ ಏನು ಕಾಣಿಸ್ತಾ ಇಲ್ಲ. ನಾನು ನಿಮಗೆ ಅಲ್ಲಿ ಫೋಟೋ ತೆಗೆದು ದೇವ್ರ ಫೋಟೋ ತೋರಿಸ್ತೀನಿ. ನೋಡಿ, ಫುಲ್ ಕತ್ಲಿದೆ, ಏನು ಕಾಣ್ತಾ ಇಲ್ಲ. ಕರೆಂಟ್ ಹೋಗಿದೆ, ಕರೆಂಟ್ ಇಲ್ಲ.
ರಮೇಶಣ್ಣ
ಹಾಗಾಗಿ ನಾವು ಹೋಗಿದ್ದ ಟೈಮಲ್ಲಿ ಕರೆಂಟ್ ಇರಲಿಲ್ಲ. ನೋಡಿ, ಲೈಟ್ ಒಂದೇ ಒಂದು ಲೈಟ್ ಕಾಣ್ತಾ ಇದೆ
ನೀನು ಅಡ್ಡ ಬರುತ್ತೆ.
ಕಾಣ್ತಾ ಇಲ್ಲಪ್ಪ.
ನೋಡಿ ಫ್ರೆಂಡ್ಸ್.
ಸೀದಾ ಮಾಡ್ಕ, ಸೀದಾ ಮಾಡ್ಕ, ನಿಮ್ಮ ಮೊಬೈಲ್ ನೆಟ್ಟಿಗಿಟ್ಕಂಗೆ.
ಈ ನಿಮಗೆ ಫೋಟೋ ತೆಗೆದು ನಾನು ಮತ್ತೆ ಹಾಕ್ತೀನಿ ಫ್ರೆಂಡ್ಸ್. ಓಕೆ, ಒಂದೇ ಅಲ್ ಇದೇ ಕನಕರಾಯ ಸ್ವಾಮಿ ದೇವಸ್ಥಾನ ನೋಡಿ ಸರ್ ಫ್ರೆಂಡ್ಸ್. ತಿರುಪತಿ ತಿಮ್ಮಪ್ಪನ ಥರ ಇದೆ, ಆ ಥರನೇ ಇದೆ. ಕನಕರಾಯ ಅನ್ನೋರು ಈ ದೇವಸ್ಥಾನ ಮಾಡಿದ್ರಂತೆ, ಹಾಗಾಗಿ ಕನಕರಾಯ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ನೋಡಿ ಫ್ರೆಂಡ್ಸ್, ಎಲ್ಲ ಬಂದು ಪೂರಿ. ಇದು ಕ ಪಾದ, ಸ್ವಾಮಿ ಪಾದ ಇದು ನೋಡಿ, ಇಲ್ಲಿದೆ ಸ್ವಾಮಿ ಪಾದ, ಕನಕರಾಯ ಪಾದ, ಕನಕರಾಯ ಸ್ವಾಮಿ ಪಾದ. ಇದು ಇಲ್ಲಿ ಕಾಣ್ತಿರುತ್ತೆ ಕೆಂಚರಾಯ ಸ್ವಾಮಿ ಪಾದ. ಇಲ್ಲಿಗೆ ನಾವು ಮರಿ ಸೇವೆ ಮಾಡೋದು. ನಾವು ಅಂದರೆ ಇಲ್ಲಿ ಜನಗಳೆಲ್ಲ ದುಡ್ಡು ಕಲೆಕ್ಷನ್ ಮಾಡಿ ಎತ್ತುತ್ತಾರೆ ಫ್ರೆಂಡ್ಸ್. ನಾವು ಇವತ್ತು ನೋಡೋಣ ಅಂತೇಳಿ ಬಂದಿದ್ವಿ. ನೋಡಿ ಫ್ರೆಂಡ್ಸ್, ಪೂಜೆ ಆಗ್ತಾ ಇದೆ, ಪೂಜೆ ಮಾಡ್ತಾ ಇದ್ದಾರೆ ಪೂಜಾರರು. ಇದೇ ಕೆಂಚರಾಯ ಸ್ವಾಮಿ. ನೋಡಿ ಫ್ರೆಂಡ್ಸ್, ಪೂಜೆ ಮಾಡ್ತಾ ಇದ್ದಾರೆ, ಎಲ್ಲ ನೈವೇದ್ಯ ಎಲ್ಲ ಇಟ್ಟು ಆಮೇಲೆ ಮರಿ ಹೊಡೆದಾದ್ಮೇಲೆ ಮತ್ತೆ ಅದಕ್ಕೆ ಎಡೆ ಇಡ್ತಾರೆ. ನೋಡಿ ಕೆಂಚರಾಯ ಸ್ವಾಮಿ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಈ ಕಡೆ ನೋಡಿರಿ, ಮರಿ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಶಾಮಿಯಾನ ಹಾಕಿದ್ದಾರೆ, ಟೇಬಲ್ಸ್ ಹಾಕಿದ್ದಾರೆ, ಜನಗಳೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿರಿ, ಲೇಡೀಸ್ ಎಲ್ಲ ಬಂದಿದ್ದಾರೆ, ಎಲ್ಲ ಪೂಜೆ ಮಾಡಿಸ್ಕೊಂಡು ಎಲ್ಲ ಹಬ್ಬದ ವಾತಾವರಣದಲ್ಲಿ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾರೆ ನೋಡಿ ಫ್ರೆಂಡ್ಸ್. ನೋಡಿ, ಇನ್ನೇನು ಇನ್ನೊಂದು ಎರಡು ಮೂರು ಗಂಟೆಯಲ್ಲಿ ಊಟ ಆಗ್ಬೋದು ಫ್ರೆಂಡ್ಸ್. ಅಷ್ಟೊತ್ತಿಗೆ ಎಲ್ಲ ಊಟ ಮಾಡ್ಕೊಂಡು ಮನೆಗೆ ಹೋಗ್ತಾರೆ. ಇದಾದಮೇಲೆ ಅಲ್ಲೊಂದು ಮೇಲೆ ದೀಪ ಹಚ್ಚಿಕ್ತಾರೆ ಫ್ರೆಂಡ್ಸ್. ಆ ದೀಪ ಹಚ್ಚಿಕ್ಕಾದ್ಮೇಲೆ ಮಳೆ ಬರುತ್ತೆ, ಇದು ನಂಬಿಕೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಓಕೆ, ಹಾಗೆ ಶೇರ್ ಮಾಡಿ. Okay friends, bye, thank you.